ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ nandhi ಎಲ್ರಿಗೂ ಗೊತ್ತೇ ಇದೆ. ಸೊ ನಂದಿಯಲ್ಲಿ ಜಾತ್ರೆ ಇದೆ. ಸೊ ನಂದಿಯಲ್ಲಿ ನಮ್ಮ ದೊಡ್ಡಮ್ಮ ಅವ್ರ ಜಾತ್ರೆಗೆ ಹೇಳಿದರೆ, ಸೊ ಹೋಗ್ತಿದ್ದೀವಿ. ಸೊ ನೋಡಿ, nandhi ಅಂದರೆ ತುಂಬ ಇಷ್ಟವಾದದ್ದು ನನಗೆ. ಯಾಕಂದರೆ ನನ್ನ ಅಜ್ಜಿಯವ್ರ ಮನೆ ಕೂಡ ಅದೇ, ಅಂದರೆ ಅಮ್ಮ ಅವರು ಹುಟ್ಟಿದ ಮನೆ ಕೂಡ ಅದೇ, ದೊಡ್ಡಮ್ಮ ಅವ್ರ ಊರು ಕೂಡ ಅದೇ. ಅಂದರೆ ದೊಡ್ಡಮ್ಮ ಅಂದರೆ ಅಮ್ಮ ಅವ್ರ ಅಕ್ಕ, ಸ್ವಂತ ಅಕ್ಕನ ಊರಲ್ಲೇ ಕೊಟ್ಟಿದ್ದಾರೆ. ಸೊ ಅದ್ರಾಗಿ ನಂಗೆ ಅಜ್ಜಿಯವ್ರ ಊರಾಗಿರೋದ್ರಿಂದ ಮತ್ತು ಪ್ರತಿ ಸಾರಿ ಹೋಗೋದ್ರಿಂದ ತುಂಬ ಅಂದರೆ ತುಂಬಾ ಇಷ್ಟ nandhi ಅಂದರೆ. ಸೊ ಹಾಗೆ 3 ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತಾರೆ. ಸೊ ಜಾತ್ರೆಗೆ ದೊಡ್ಡಮ್ಮ ಇನ್ವೈಟ್ ಮಾಡಿದರು. ಪ್ರತಿ ಸಲ ಜಾತ್ರೆ ಮಾಡಿದಾಗ ಮತ್ತು ಶಿವರಾತ್ರಿ ಹಬ್ಬಕ್ಕೆ ಪ್ರತಿ ಸಲ ಹೆಣ್ಮಕ್ಳ ಮಕ್ಕಳನ್ನ ಎಲ್ಲರನ್ನೂ ಕರೀತಾರೆ ದೊಡ್ಡಮ್ಮ, ಯಾವತ್ತೂ ಮಿಸ್ ಮಾಡೋದಿಲ್ಲ. ಸೊ ನಾವು ಹೆಣ್ಮಕ್ಳೆಲ್ಲನೂ ಯಾವಾಗಲೂ ಒಬ್ಬೊಬ್ರು ಒಂದೊಂದು ಕಡೆ ಇರೋದ್ರಿಂದ ಈ ಥರ ಏನಾದರೂ ಫಂಕ್ಷನ್ಸ್ಗೆ ಎಲ್ಲರೂ ಸೇರೋದಲ್ವ. ಸೊ ದೊಡ್ಡಮ್ಮವ್ರ ಮನೆಯಲ್ಲಿ ಎಲ್ಲರೂ ಆಲ್ಮೋಸ್ಟ್ ದೊಡ್ಡಮ್ಮವ್ರ ಮನೆಯಲ್ಲಿಯೇ ಸೇರೋದು ನಾವೆಲ್ಲನೂ. ಸೊ ಆಲ್ರೆಡಿ ನಾವು ಹೋಗಬೇಕಾದ್ರೆ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಬೇರೆ ಊರಲ್ಲೆಲ್ಲನೂ ಏನು ಕಣಿವೆ ಬಸವಣ್ಣ ಅಂತಿದೆಯಲ್ಲ nandhi ಹತ್ರ, ಸೊ ಅಲ್ಲಿಗೆಲ್ಲ ದೀಪಗಳು ಮಾಡ್ಕೊಂಡು ಎತ್ಕೊಂಡು ಹೋಗ್ತಿದ್ರು. ನಾನು ಫುಲ್ ಖುಷಿ ಆಗಿಬಿಟ್ಟಿದ್ದೆ. ಸೊ ನಾನು ಹೋಗೋಷ್ಟ್ರೊಳಗಡೆ, ಯಾಕಂದರೆ ಪ್ರತಿ ವರ್ಷ I think 7 times ಅನಿಸುತ್ತೆ, 7ನೇ ಸರಿಯಿಂದ ನಾನೇ ಹೊತ್ಕೊಂಡು ಹೋಗ್ತಿದ್ದೀನಿ ದೀಪಗಳು. ನಾನು ನಮ್ಮ ದೊಡ್ಡಮ್ಮ ಮಕ್ಕಳಿದ್ದಾರೆ, ಸೊ ಅವರೇ ಹೊತ್ಕೊಂಡು ಹೋಗ್ತಿರ್ತೀವಿ. ಕಣಿವೆ ಬಸವಣ್ಣ ಏನು ಹತ್ರ ಇದೆಯಾ ಹೇಳಿ, ತುಂಬ ದೂರ ಇದೆ, ಅಲ್ಲಿವರೆಗೂ ನಡ್ಕೊಂಡು ಹೋಗಬೇಕು ದೀಪ ಎತ್ಕೊಂಡು. ಸೊ ಅದಕ್ಕೆ ಇವತ್ತು ಲೇಟಾಗಿ ಹೋಗ್ತಿದ್ದೆ, ಅಷ್ಟೊತ್ತಿಗೆ ಎತ್ಕೊಂಡು ಹೋಗ್ತಿದ್ದಾರೆ ಅಂತ ಫುಲ್ ಝೂಮ್ ಆಗೋದೆ. ಬಟ್ ಮನೆಗೆ ಹೋದ್ಮೇಲೆ ಗೊತ್ತಾಯಿತು ಎತ್ಕೊಂಡು ಹೋಗಿಲ್ಲ ಅವರು, ಬೇರೆ ಊರವರು, ಈಗ ಎತ್ಕೊಂಡು ಹೋಗಬೇಕು ಅಂತ ದೊಡ್ಡಮ್ಮ ಹೇಳಿದ್ರು. ಸೊ ಒಂದು ಸ್ವಲ್ಪ ಬೇಜಾರಾಯಿತು, ಬಟ್ ಆದರೂ ಯಾವಾಗಲೂ ಒಂದ್ಸಲ ಬರ್ತೀವಿ, ಕಣಿವೆ ಬಸವಣ್ಣ ಕೂಡ ನೋಡ್ದಂಗೆ ಆಗುತ್ತೆ. ಮತ್ತು ನಮ್ಮ ಏನು ನಾವೇನಿದ್ದೀವಿ ಸಿಸ್ಟರ್ಸ್ ಎಲ್ಲ ಒಂದು ಸ್ವಲ್ಪ ಮಾತಾಡ್ಕೊಂಡು ಹೋದಂಗೆ ಆಗುತ್ತೆ, ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ ಅಂತ ಎತ್ಕೊಂಡು ಹೋಗಿದ್ವಿ. ಸೊ ಈಗ ಮನೆಗೆ ರೀಚ್ ಆಗಿದ್ದೀವಿ. ಮುಗಿಸ್ಕೊಂಡು ಬೇಗ ಅಪ್ಪ ಅಮ್ಮ ಬೆಳಗ್ಗೆನೇ ಫೋನ್ ಮಾಡಿ ನನಗೆ ಬೈದಿದ್ರು, ಬೆಳಗ್ಗೆನೇ ಹೋಗ್ಬೇಕಿತ್ತು ತಾನೇ ಅಂತ ಹೇಳಿ. ಬಟ್ ನಾವು ಲೇಟಾಗಿ ಹೋಗೋಣ, ಮಧ್ಯಾಹ್ನ ಮೇಲೆ ಹೋದರೂ ಪರವಾಗಿಲ್ಲ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗಿತ್ತು. ಸೊ ನಾನು ಆಲ್ರೆಡಿ ಊರಿಂದ ಏನು ಸೀರೆ ಉಟ್ಕೊಂಬಂದೆ ಅದನ್ನೇ ಕ್ಲೀನ್ ಅಲ್ಲಿ ಸುಮ್ಮನೆ ಹಂಗೆ ಹೆಂಗೆಂಗೋ ಉಟ್ಕೊಂಡು ಬಂದಿದ್ದೆ. ಸೊ ಇಲ್ಲಿ ಕ್ಲೀನಾಗಿ ವೇರ್ ಮಾಡಿದ್ದೀನಿ ಸ್ಯಾರಿ. ಸೊ ಸ್ಯಾರಿ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಚೆನ್ನಾಗಿದೆ ಅಂತ. ಸೊ ಸಿಂಪಲಾಗಿ ರೆಡಿ ಆಗಿದೆ. ನನಗೆ ಈ ಥರ ಸ್ಮಾಲ್ ಸ್ಮಾಲ್ ಏನು ಅಕೇಶನ್ ಇರೋದು ಮತ್ತು ಈ ಥರ ಸಿಂಪಲ್ಲಾಗಿ ನಂಗೆ ರೆಡಿ ಆಗೋದಂದರೆ ತುಂಬಾ ಇಷ್ಟ. ಸೊ ದೊಡ್ಡಮ್ಮ ಅವರೆಲ್ಲ, ಇನ್ನೊಬ್ಬ ದೊಡ್ಡಮ್ಮ ಕೂಡ ಬಂದಿದ್ದರು, ಅವರು ಕೂಡ ಎಲ್ಲ ದೀಪಕ್ಕೆಲ್ಲ ಅಲಂಕಾರ ಮಾಡಿಟ್ಟಿದ್ರು. ಸೊ ನಾವು ಎತ್ಕೊಂಡು ಊರೊಳಗಡೆ ಬಂದ್ವಿ. nandhi ಇದೆಲ್ಲ ಊರೊಳಗಡೆ ಬಂದ್ವಿ ನೋಡಿ, ಎಷ್ಟೆಷ್ಟು ಚೆನ್ನಾಗೆಲ್ಲ ಸಖತ್ತಾಗಿ ದೀಪಗಳನ್ನ ಮಾಡಿದ್ದಾರೆ. ಸೊ ಹಾಗೆ ನಾವು 2 ದೀಪ ಎತ್ಕೊಂಡು ಹೋಗಿದ್ವಿ. ಸೊ nandhi ದೇವಸ್ಥಾನದಲ್ಲಿ 2 ಬೆಳಗಬೇಕಿತ್ತು, ಒಂದು ಕಣಿವೆ ಬಸವಣ್ಣಕ್ಕೆ ದೊಡ್ಡಮ್ಮ ಒಂದು ಎತ್ಕೊಂಡಿದ್ರು. ನಮ್ಮ ಅಕ್ಕ ನಾನು ಇಲ್ಲಿ ಬೆಳಗ್ತೀನಿ, ಇನ್ನೊಂದು ನೀನು ಬೆಳಗು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಬೆಳಗುತ್ತಿದ್ಲು. ಸೊ ದೀಪ ಹಂಚ್ಕೊಂಡು ಬೆಳಗೋಣ ಅಂತ ರೆಡಿ ಆಗಿದ್ಲು ನಮ್ಮ ಅಕ್ಕ ಕೂಡ. ಸೊ ತುಂಬಾ ಜನ ಇದ್ದರು, ಆದರೂ ತುಂಬ ಜನ ಇದ್ದರೂ ಕೂಡ ನೆಮ್ಮದಿಯಾಗಿ ದೀಪನ ಬೆಳ್ಕೊಂಡು ಬಂದ್ವಿ. ಯಾಕಂದರೆ ಲಾಸ್ಟಲ್ಲಿ ಹೋದರೆ ಒಂದು ಸ್ವಲ್ಪ ದೇವ್ರು ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಬೆಳ್ಕೊಂಡು ನಾನು ನಮ್ಮ ಅಕ್ಕ ಹಾಗೆ ಒಂದು ನೋಡಿ ಈ ಥರ ವೀಡಿಯೋ ಮಾಡಿಕೊಂಡು ಬಂದ್ವಿ. ಸೊ ಹಾಗೆ ಎಲ್ಲ ನಮ್ಮದು ಎಲ್ಲ ಬೆಳಗ್ಗಿದ್ದಾಯ್ತಲ್ವ. ಸೊ ಹಾಗೆ ನಮ್ಮ ಅಣ್ಣ ಬಂದಿದ್ದರು. ದೀಪ ಏನು ಬೆಳಗಿದ್ದೀವಿ ಅದನ್ನೆಲ್ಲ ನಮ್ಮ ಅಣ್ಣ ಕೈಲಿ ಎತ್ತು ಕಳಿಸ್ಬಿಟ್ಟು ಕಣಿವೆ ಬಸವಣ್ಣಕ್ಕೆ ಹೋಗೋಣ ಅಂತ ಬಂದ್ವಿ. ಸೊ ಏನಂದ್ರೆ ಏನು ಹಲಗೆ ಹೊಡಿತಾರಲ್ವ, ಅಂದರೆ ಟಮಟೆ ಹೊಡಿತಾರಲ್ವ, ಸೊ ಅವರಿಂದ ಬಂದರೆ ನಿಧಾನ ಕರ್ಕೊಂಡು ಬರ್ತಾರೆ ಅಂತ ಅಂದ್ಬಿಟ್ಟು ನಾವು ಬೇಗ ಹೋಗಿ ಮುಗಿಸ್ಕೊಂಡು ಬಂದ್ವಿ. ನಾವು ಆ ದೊಡ್ಡಮ್ಮ ಅಲ್ಲಿ ಕೂತ್ಕೊಂಡಿದ್ರಲ್ಲ, ಆ ದೊಡ್ಡಮ್ಮ ನಮ್ಮ ಜೊತೆ ಬಂದಿದ್ದಿದ್ದು. ಸೊ ಹಾಗೆ ನಮ್ಮ ಇನ್ನೂ ಒಬ್ಬ ಅಕ್ಕ ಬಂದಿರಲಿಲ್ಲ, ಅವರು ಕೂಡ ಬಂದಿದ್ದರು. ಸಾಯಂಕಾಲ ಎಲ್ಲ ಈ ಥರ ಕೂತ್ಕೊಂಡು ಈ ಥರ ಎಲ್ಲ ಸ್ವಲ್ಪ ಹೊತ್ತು ಹರಟೆ ಹೊಡಿತಿದ್ವಿ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿ. ನನ್ನ ಮಗ ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡಿದ್ದ. ಸೊ ಇನ್ನೂ ಸ್ವಲ್ಪ ಜನ ಬರ್ತಾರೆ, ನಿಮ್ಗೆ ಇನ್ನೂ ಈ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ ನಾವೆಲ್ಲ ಎಷ್ಟು ಜನ ಅಕ್ಕ ತಂಗಿರಿದ್ದೀವಿ, ನಮ್ಮ ದೊಡ್ಡಮ್ಮವ್ರು ಎಷ್ಟು ಜನ ಇದ್ದಾರೆ, ಸೊಸೆಗಳು ಎಷ್ಟು ಜನ ಇದ್ದಾರೆ ಅಂತ. ಬಟ್ ಆದ್ರೂ ಒಂದು ನಾಲ್ಕೈದು ಜನ ಮಿಸ್ ಆಗಿದ್ದಾರೆ, ಇನ್ನೆಲ್ಲ ಆಲ್ ಹೋಲ್ ಫ್ಯಾಮ್ಲಿ ಎಲ್ಲ ಸೇರಿತ್ತು. ನಾವು ಅಮ್ಮ ಅವ್ರ ಕಡೆ ಅದು ಫುಲ್ ದೊಡ್ಡ ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ನನಗೆ ಅಪ್ಪ ಅವ್ರ ಫ್ಯಾಮ್ಲಿ ಕಡೆಯಿಂದ ಇದಕ್ಕೂ ಹೆಚ್ಚು ಅಮ್ಮ ಅವ್ರ ಫ್ಯಾಮ್ಲಿ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ. ಅದರಲ್ಲೂ ಈಗ ಬಂದಿದ್ದೀನಲ್ಲ ದೊಡ್ಡಮ್ಮ ಇಲ್ಲಿ ಕೂತ್ಕೊಂಡಿದ್ರಲ್ಲ, ಇಬ್ಬರು ದೊಡ್ಡಮ್ಮ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿ. ಅದರಲ್ಲೂ ಇಲ್ಲಿ ಫೋನಲ್ಲಿ ಮಾತಾಡ್ತಿರೋರು ಅಂತಂದರೆ ನಾನು ಅವ್ರನ್ನ ಹೆಸ್ರಿಡ್ದೆ ಕರಿತೀನಿ, ಅಷ್ಟು ಅಟ್ಯಾಚ್ಮೆಂಟ್ ಇದೆ. ಸೊ ಹಾಗೆ ಜೋರಾಗಿ ಮಳೆ ಬಿದ್ದು ನಿಂತಿತ್ತು ನೋಡಿ. ನಮ್ಮ ದೊಡ್ಡಮ್ಮ ಅವ್ರ ಮನೆ ಹತ್ರ ಎಷ್ಟು ಚೆನ್ನಾಗಿ ಗಿಡಗಳನ್ನ ಹಾಕಿದ್ದಾರೆ ಅಂತಂದರೆ ಸಖತ್ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ ನೋಡಿ ಅವ್ರ ಮನೆ ಇದು. ಈ ಥರ ಮಳೆ ಬಿದ್ದಾಗ ಅವ್ರ ಮನೆ ಹತ್ರ ಮಾತ್ರ ಸಖತ್ ಒಳ್ಳೆ ವೆದರ್ಸ್ ಕಾಣುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಹಿಂದೆ ತೆಂಗಿನ ಮರ, ಬೆಟ್ಟ ಗುಡ್ಡ ಎಲ್ಲ ಇದೆ. ಈ ಥರ ಮುಂದೆ ಈ ಥರ ಅವ್ರಿಗೆ ಏನೇನು ಬೇಕು ಗಿಡಗಳನ್ನೆಲ್ಲ ಕ್ಲೀನಾಗಿ ಹಾಕ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೂ ತುಂಬ ಇದ್ದಿತ್ತು, ಬಟ್ ಎಲ್ಲ ಏನು ಹಾವುಗಳೇನಾದರೂ ಬಂದರೆ ಕಾಣಿಸಲ್ಲ ಅಂತ ಸ್ವಲ್ಪ ಫ್ರೀಯಾಗಿರಲಿ ಅಂತ ಹೇಳಿ ಗಿಡ ಎಲ್ಲ ಕಿತ್ಬಿಟ್ಟು ಮತ್ತೆ ಹೊಸದಾಗಿ ಹಾಕ್ಕೊಂಡಿದ್ದಾರೆ. ಇನ್ನು ಆ ಕಡೆ ಹಿಂದೆ ಕಾಂಪೌಂಡ್ ಸುತ್ತೂ ಎಲ್ಲ ಉಣ್ಕೊಂಡಿದ್ದಾರೆ, ಒಳಗಡೆ ಈಚೆ ಎಲ್ಲ ಕೂಡ. ನಾನು ಯಾವುದನ್ನು ಅದನ್ನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ, because ಮಳೆ ಬರ್ತಿತ್ತು, ಅದಕ್ಕೆ ನಾನು ಹೋಗಲಿಲ್ಲ. ನೋಡಿ ಈ ಥರ ಹಿಂದೆ ಎಲ್ಲ ಬೆಟ್ಟ ಕಾಣಿಸುತ್ತೆ, ಒಳ್ಳೆ ವೆದರ್ ಬೇರೆ, ಸಖತ್ತಾಗಿತ್ತು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಟ್ಟ ಎಲ್ಲ ಕಾಣಿಸ್ತಿದೆ ಅಂತ. ಆ್ಯಕ್ಚುಲಿ ಇನ್ನೂ ದೀಪ ಎತ್ಕೊಂಡು ಹೋಗ್ಬೇಕಾಗಿತ್ತಲ್ವ, ಸೊ ಮಳೆ ಬಂದು ಸ್ವಲ್ಪ ಹೋಲ್ಡ್ ಆಗಿತ್ತು. ಸೊ ಮಳೆ ನಿಂತ ಮೇಲೆ ಎತ್ಕೊಂಡೋದ್ರು. ನಾನು ಹೋಗಲಿಲ್ಲ ಎರಡನೇ ಸಾರಿಗೆ, because ನನಗೆ ಮಗು ಇತ್ತಲ್ವ. ಸೊ ನಾನು ಬರೋದಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ದೆ. ಸೊ ಅವರೇ ಹೋಗಿ ಎಲ್ಲ ಬೆಳಕೊಂಡು ಊರಲ್ಲಿ ಮಾತ್ರ ಏನು ಶಿವನ ದೇವಸ್ಥಾನ ಇದೆಯಲ್ಲ ಊರಲ್ಲಿ, ಅಲ್ಲಿ ಮಾತ್ರ ಬೆಳಗಬೇಕಿತ್ತು. ಸೊ ಅಲ್ಲಿಗೆ ಅವ್ರನ್ನೇ ಕಳಿಸ್ದೆ, ನಾನು ಹೋಗಲಿಲ್ಲ.
Because ನನಗೆ ಮಕ್ಳಿಗಿಬ್ರಿಗೂ ಒಂದು ಸ್ವಲ್ಪ ದೊಡ್ಡವ್ನಿಗೆ ಹುಷಾರಿಲ್ವಲ್ಲ, ಸೊ ಅವ್ನು ನೋಡ್ಕೊಳ್ಬೇಕಿತ್ತು. ಸೊ ಸರಿ ಅಂತ ಹೇಳಿ ಅವರೆಲ್ಲ ಹೋದರು, ನಾವು ಹೋಗಲಿಲ್ಲ. ನಾನು ಮನೆಯಲ್ಲೇ ಇದ್ದು ಏನಾದರೂ ಮಾಡೋದಿದ್ರೆ ಮಾಡ್ಕೊಂಡು ಮನೇಲಿ ನಾನು ಇರ್ತೀನಿ ಅಂತ ಹೇಳಿ ಅವರನ್ನು ಕಳಿಸಿದ್ದೆ. ಸೊ ನಮ್ಮ ದೊಡ್ಡಮ್ಮವ್ರ ಮನೆ ತುಂಬ ದೊಡ್ಡದಿದೆ, ತುಂಬ ನೀಟಾಗಿ ಮಾಡ್ಕೊಂಡಿರ್ತಾರೆ. ಸೊ ಸಾಯಂಕಾಲ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ, ಸೊ ನಾಳೆ ಹೇಗಿದ್ರು ನಾನ್ ವೆಜ್ ಅಲ್ವಾ, ನಾನ್ ವೆಜ್ಗೆಲ್ಲ ಈಗಲೇ ಬಿಡಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಬಿಡಿಸ್ತಿದ್ರು. ಆಗಲೇ ಎಲ್ಲ ಡಿವೈಡ್ ಮಾಡ್ಕೊತಿದ್ವಿ. ಯಾಕಂದರೆ ಹೋದ ವರ್ಷ ಕೂಡ ಈ ಥರ ಡಿವೈಡ್ ಮಾಡ್ಕೊಳ್ಳೋಕೆ ಹೋಗಿ ಒಂದು ಸ್ವಲ್ಪ ಬಿರಿಯಾನಿ ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಮಾಡಿಬಿಟ್ಟಿದ್ವಿ. ಸೊ ಅದಕ್ಕೆ ಎಲ್ಲರೂ ಒಂದೊಂದು ಕೈ ಹಾಕಿ, ಅದಕ್ಕೆ ನಮ್ಮ ದೊಡ್ಡಮ್ಮ ಯಾರ್ಯಾರು ಹೆಂಗೇನೇನು ಮಾಡ್ತಾರೆ ಎತ್ತೆತ್ತು ಮಾಡ್ತಾರೆ ಅಂತೆಲ್ಲ ಡಿವೈಡ್ ಮಾಡಿಕೊಂಡು ಎಲ್ಲ ಬಿಡಿಸ್ಕೊಂಡು. ಸೊ ನೋಡಿ ಹಾಗೆ ನಮ್ಮ ಇನ್ನೊಬ್ಬ ಅಕ್ಕ ನೋಡಿ, ಇವರಿಬ್ಬರು ಅಕ್ಕಂದರು, ಇವರು ಇಲ್ಲಿ ಮೆಹಂದಿ ಹಾಕ್ತಿರೋದು ನಮ್ಮ ಅಕ್ಕನ ಮಗಳು. ಸೊ ಇವರೆಲ್ಲ ತುಂಬ ಜನ ಮತ್ತೆ ಸಾಯಂಕಾಲ ಬಂದರು, ಹಂಗೆ ಅಮ್ಮ ಕೂಡ ಬಂದಿದ್ದರು. ಸೊ ಹಾಗೆ ಮತ್ತು ಅಮ್ಮ ಕೂಡ ಬಂದು ಒಂದು ಸ್ವಲ್ಪ ಮೆಹಂದಿ ಹಾಕ್ಕೊಂಡು ಸೊ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ನಾವು ಆ್ಯಕ್ಚುಲಿ ಮಲ್ಗೋಕ್ಕೆ 2 ಗಂಟೆ ಆಗಿತ್ತು, ಮಾತಾಡ್ಕೊಂಡು ಎಲ್ಲ ಸೇರಿದ್ವಲ್ಲ ಮಾತಾಡಿಕೊಂಡು. ಸೊ ಹಾಗೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಹಾಗೆ ನಮ್ಮದು ಇನ್ನೊಬ್ಬ ನಮ್ಮ ದೊಡ್ಡಮ್ಮ ಎಲ್ಲ ದೀಪಕ್ಕೆ ರೆಡಿ ಮಾಡ್ತಿದ್ರು. ಹಾಗೆ ಇಲ್ಲಿ ನಾನು ಫ್ರೈ ಮಾಡ್ತಿದ್ದೆ, ಫ್ರೈ ಕಬಾಬು ಮತ್ತು ಮಟನ್ ಮಾಡೋಕ್ಕೆ ನಾನು ನಮ್ಮ ಮೇಘ್ನ ಅಂತಿದ್ದೀವಿ, ನಮ್ಮ ದೊಡ್ಡಮ್ಮ ಮಗಳು ಅವರು ಕೂಡ, ಅವರು ನಾವು ಮೂವರು ಒಪ್ಕೊಂಡಿದ್ವಿ, ನಾವು ಇದನ್ನು ಮಾಡ್ತೀವಿ ಅಂತ ನಾವಿಬ್ಬರು ಒಪ್ಕೊಂಡಿದ್ವಿ. ಮತ್ತು ಇನ್ನೇನು ಇದು ಬಿರಿಯಾನಿ ಮತ್ತು ಚಿಕನ್ ಮಟನ್ ಸಾಂಬಾರು ಅದನ್ನು ಮಾಡೋಕ್ಕೆ ಇನ್ನೊಬ್ಬ ಅಕ್ಕಂದ್ರು ಒಪ್ಕೊಂಡಿದ್ರು. ಸೊ ಅವರು ಕೂಡ ಆಚೆ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ. ಅವರು ಕೂಡ ಇಲ್ಲಿ ಆಚೆ ಮಾಡ್ತಿದ್ರು. ಅಲ್ಲಿ ಆ್ಯಕ್ಚುಲಿ ಮಾಡ್ತಿರೋ ಅವ್ರು ಮಾಡಿಟ್ಬಿಟ್ಟು ಇಲ್ಲಿ ವೀಡಿಯೋ ಹಿಂದೆ ಮುಂದೆ ಆಗ್ಬಿಟ್ಟಿದೆ ಅನ್ಸುತ್ತೆ, ನನಗೆ ಅರ್ಥ ಆಗ್ತಿಲ್ಲ ಎಲ್ಲೆಲ್ಲಿ ವೀಡಿಯೋ ಮುಂದೆ ಆಗಿದೆ. ಆ್ಯಕ್ಚುಲಿ ನೋಡಿ ಇಲ್ಲಿ ಸಾಂಬಾರು ಕುದೀತಾ ಇದೆ, ಆಲ್ಮೋಸ್ಟ್ ಬೆಂದಿತ್ತು, ಇನ್ನು ಸ್ವಲ್ಪ ಬೇಯಬೇಕಿತ್ತು. ಸೊ ಕುದೀಲಿ ಅಂತ ಹಾಗೆ ಬಿಟ್ಟಿದ್ದಾರೆ. ಇದು ಬಂದು ಬಿರಿಯಾನಿ ಆಲ್ರೆಡಿ ದಮ್ ಕಟ್ಟಿ ಮಡಗಿದ್ರು. ಸೊ ಬೇಗ ನಾವೆಲ್ಲ ಏನು ಅಂದ್ಕೊಂಡಿದ್ವಿ ಅಂದರೆ ಎಲ್ಲರೂ ಒಂದೊಂದು ಕೈ ಹಾಕೆಲ್ಲ ಮಾಡೋಣ ಅಂತ. ಬಟ್ ದೊಡ್ಡಮ್ಮ ಲಾಸ್ಟ್ಗೆ ಬೇಡ ಹಂಗೆ ಮಾಡಬೇಡಿ, ಎಲ್ಲರೂ ಒಂದೊಂದು ಸಲ ಒಂದೊಂದು ಹಾಕ್ಬಿಡ್ತೀರ ಗೊತ್ತಾಗದೆ, ಒಬ್ಬೊಬ್ರು ಏನೇನು ಮಾಡ್ತೀರ ಅಂತ ಒಪ್ಕೊಂಡ್ಬಿಡಿ, ಅದ್ರ ಪ್ರಕಾರ ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಒಬ್ಬ ಅಕ್ಕ ಎಲ್ಲ ಹಚ್ಕೊಟ್ರು, ಇನ್ನಿಬ್ಬರು ಮಾಡಿದರು. ಇನ್ನು ನಾನು ನಮ್ಮ ಮೈಗ್ನ ಅಂದರೆ ಇವರು, ನಾನೇ ಎಲ್ರಿಗಿಂತ ಚಿಕ್ಕವಳು, ನಾವಿಬ್ಬರು ಮನೆ ಒಳಗಡೆ ಏನು ಚೆಂದ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಬೇಕೋ ಅದನ್ನು ಮಾಡ್ಕೊಂಡ್ವಿ. ಸೊ ಹಾಗೆಲ್ಲ ದೀಪಗಳು ಎತ್ಕೊಂಡು ಹೋಗೋಕು ರೆಡಿ ಆಗಬೇಕು, ರೆಡಿಯಾಗಿ ಹೋಗಿ ಅಂತ ಅಷ್ಟರೊಳಗಡೆ ದೊಡ್ಡಮ್ಮ ಬೈತಿದ್ರು. ಸೊ ಸರಿ ಅಂತ ಹೇಳಿ ನಾನು ಮತ್ತೆ ಇವತ್ತು ಸಹ ನಾನು ಹೋಗಲಿಲ್ಲ. ಯಾಕಂದರೆ ನನ್ನ ಮಗನಿಗೆ ಒಂದು ಸ್ವಲ್ಪ ಮೈ ಬೆಚ್ಚಕ್ಕಿತ್ತು, ಅವ್ನಿಗಿನ್ನೂ ಜ್ವರ ಹೋಗಿರಲಿಲ್ಲ, ಒಂದು ಸ್ವಲ್ಪ ಕ್ಲೈಮೇಟ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ, ಫುಲ್ ಥಂಡಿ ಥಂಡಿ ಇತ್ತು ಆಚೆ. ಸೊ ಅದಕ್ಕೆ ನಾವು ಕೂಡ ಹೋಗಲಿಲ್ಲ, ಅವ್ರನ್ನೇ ಕಳಿಸ್ದೆ. ಸೊ ಹಾಗೆ ಮಧ್ಯಾಹ್ನ ಬಂದಮೇಲೆ ನಾನು ರೆಡಿನೇ ಆಗಿರಲಿಲ್ಲ. ಸೊ ಹಾಗೆ ಇನ್ನು ಸ್ವಲ್ಪ ಮಾಡಬೇಕಿತ್ತು. ಸೊ ಹಾಗೆ ಇನ್ನು ಸ್ವಲ್ಪ ಮಟನ್ ತೊಗೊಂಡು ಬಂದಿದ್ದರು, ಒಂದು ಸ್ವಲ್ಪ ಎತ್ತಿಟ್ಟಿದ್ವಿ. ಸೊ ಅದನ್ನು ಮಾಡಿಬಿಡೋಣ, ಅದನ್ನು ಮಾಡಿಬಿಟ್ಟು ನೆಮ್ಮದಿಯಾಗಿ ರೆಡಿ ಮಾಡ್ಬೋದು ಅಂತ ಹೇಳಿ ಅದನ್ನು ಕೂಡ ಇಲ್ಲಿ ಕುಕ್ ಮಾಡ್ತಿದ್ರು. ಆಮೇಲೆ ಅದನ್ನು ಕೂಡ ಕುಕ್ ಮಾಡಿ ಎಲ್ಲರೂ ಅಂದರೆ ಈ ಥರ ಸೇರಿದಾಗ ಎಲ್ಲರೂ ಒಂದೊಂದು ಕೆಲಸನ ಹಚ್ಕೊಂಡು ಮಾಡೋದ್ರಿಂದ ನಿಜ ಹೇಳ್ತೀನಿ ಕಷ್ಟ ಅಂತ ಅನಿಸಲ್ಲ. ಒಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ, ಇಲ್ಲ ಅವರೇ ಮಾಡಿದ್ದಾರೆ ಅಂತ ಕೂಡ ಎಲ್ಲೂ ಕೂಡ ಒಂದು ಸೆಕೆಂಡ್ ಕೂಡ ಅನಿಸೋದಿಲ್ಲ. ಮಾತಾಡಿಕೊಂಡು ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಬೇಗ ಬೇಗ ಕೆಲಸನೂ ಮುಗಿಯುತ್ತೆ. ನಾವೇನೇನಿತ್ತು ಇಷ್ಟಿಷ್ಟು ದಿನ ಆದಮೇಲೆ ಎಲ್ಲ ಸೇರಿರೋದು ಕೂಡ ಹಂಚ್ಕೊಂಡಂಗೆ ಆಗುತ್ತೆ. ಒಂದು ಸ್ವಲ್ಪ ಟೈಮ್ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಇಲ್ಲ ಅಂತ ಹೇಳಲ್ಲ, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮಮ್ಮ ಬರ್ತಿರ್ಲಿಲ್ಲ, ಆದರೂ ಕೂಡ ಈ ಥರ ಯಾವಾಗ ಸೇರ್ತೀವೋ ಏನೋ, ಮತ್ತೆ ಇನ್ನೂ 3 ವರ್ಷ ಕಾಯಬೇಕು, ಇಲ್ಲ ಜಾತ್ರೆಗೆ ಕಾಯಬೇಕು, ಏನು ಶಿವರಾತ್ರಿ ಹಬ್ಬ ಜಾತ್ರೆಗೆ ಕಾಯಬೇಕು ಯಾಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ದ್ರಾಕ್ಷಿ ಇದ್ದರೂ ಕೂಡ ಬಿಟ್ಟು ಬಂದರು. ನಂಗೆ ಅದು ಫುಲ್ ಖುಷಿ ಆಯಿತು. ನಂಗೆಲ್ಲೋ ಒಂದು ಕಡೆ ಅದು ಫೀಲಿಂಗ್ ಇತ್ತು ಅಮ್ಮ ಬರಲ್ವೇ ಅಂತ. ಬಟ್ ಅದು ಅಮ್ಮ ಬಂದರು. ಅಮ್ಮ ಬಂದು ಶಾಕ್ ಕೊಟ್ಬಿಟ್ರು ನನಗೆ, ನೀವು ಸೀರಿಯಸ್ ಆಗಿ ಬರಲ್ಲ ಬಿಡು ಹೋಗಲಿ ಅಂತ ಹೇಳಿದರು. ಸಡನ್ನಾಗಿ ಅಮ್ಮ ಬಂದರು, ಸಖತ್ ಖುಷಿ ಆಯಿತು. ಬಟ್ ಆದರೂ ನಮ್ಮ ಇನ್ನೊಬ್ಬ ಅಕ್ಕ ಬರಬೇಕಿತ್ತು, ಶ್ರುತಿ ಅಂತ, ಮತ್ತು ಅವ್ರ ಅಮ್ಮ ಅವ್ರು ಬರಬೇಕಿತ್ತು. ಬಟ್ ಅವ್ರನ್ನ ಸ್ವಲ್ಪ ದೂರ ಕೊಟ್ಟಿದ್ದೀವಿ. ಶ್ರುತಿನ ಕೊಟ್ಟಿರೋದು ಶಿಡ್ಲಘಟ್ಟ ಬಿಟ್ಟು ಹೋಗಬೇಕು, ಅವ್ರ ಅಮ್ಮನ ಕೊಟ್ಟಿರೋದು ಪೆರೇಸಂದ್ರ ಆ ಕಡೆ ಹೋಗಬೇಕು. ಸೊ ಅವರಿಬ್ಬರು ಇನ್ಫ್ಯಾಕ್ಟ್ ಬರೋದಕ್ಕಾಗಲಿಲ್ಲ, ಬರಬೇಕು. ನಮ್ಮ ಅಕ್ಕ ಬರ್ತಿದ್ರು, ಬಟ್ ಏನೋ ತೋಟದಲ್ಲಿ ಕೆಲಸ ಇದೆ, ಎಮರ್ಜೆನ್ಸಿ ಕೆಲಸ ಇದೆ ಅಂತ ಹೇಳಿ ಅವ್ರು ಬರಲಿಲ್ಲ. ಬಟ್ ಅವಳು ಬರ್ದಿದ್ರೆ ಆಲ್ಮೋಸ್ಟ್ ನಮ್ಮ ಫ್ಯಾಮ್ಲಿ ಫುಲ್ ಫೀಲ್ ಆಗ್ತಿತ್ತು. ಬಟ್ ಅವರಿಬ್ಬರು ಮಿಸ್ ಆದರು ಅನ್ನೋದೇ ಬೇಜಾರು, ಅದು ಬಿಟ್ಟರೆ ಬೇರೆ ಎಲ್ಲ ಚೆನ್ನಾಗಿತ್ತು. ಸೊ ಇಲ್ಲಿ ನೋಡಿ ಬೆಳಗ್ಗೆ ಬಿರಿಯಾನಿ ಮಾಡೋದಿಲ್ಲ, ಇಲ್ಲಿಗೆ ಬಂದುಬಿಟ್ಟಿದೆ ವೀಡಿಯೋದು. ಸೊ ಈ ಥರ ಎಲ್ಲರೂ ಮಾತಾಡಿಕೊಂಡು ಏನು ಹಾಕಿದ್ದೀರಾ ಏನು ಬಿಟ್ಟಿದ್ದೀರಾ. ನಾನು ಆಚೆ ಕಡೆ ಬಂದು ಏನು ಕುಕ್ ಮಾಡೋಕ್ಕೆ ಬಂದಿಲ್ಲ, ನಾನೆಲ್ಲ ಒಳಗಡೆನೆ ಫ್ರೈ ಮಾಡೋದಿರ್ಬೋದು, ಕಬಾಬ್ ಮಾಡೋದಿರ್ಬೋದು, ಮೇಲೆ ಎಲ್ಲ ಹಚ್ಕೊಟ್ಟಿದ್ದು, ರೈಸ್ ಮಾಡೋದು ಎಲ್ಲ ನಾನು ನಮ್ಮ ಅಕ್ಕ ಒಳಗಡೆ ಮಾಡ್ಕೊಂಡ್ವಿ. ಇನ್ನಿಬ್ಬರು ಅಕ್ಕಂದರು ಆಚೆ ಕಡೆ ಎಲ್ಲ ಮಾಡಿಕೊಟ್ರು, ಅವ್ರು ಮಾಡಿಕೊಂಡ್ರು. ಒಟ್ಟಿನಲ್ಲಿ ಯಾವುದು ಏನೂ ಕೆಟ್ಟೋಗಲಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಅಡುಗೆ ಎಲ್ಲನೂ ಕೂಡ. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟರು, ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಅದು ಒಳ್ಳೆ ಕಾಂಪ್ಲಿಮೆಂಟ್ ಅಂತ ಹೇಳ್ಬೋದು ಎಲ್ರಿಗೂ ಕೂಡ ಪ್ರತಿ ಸಲ. ಯಾಕಂದರೆ ಹೋದ ಸಲ ಸ್ವಲ್ಪ ಬಿರಿಯಾನಿ ಒಂದು ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಅಂದರೆ ಸ್ವಲ್ಪ ಮೆತ್ತಗಾಗಿದ್ದಕ್ಕೆ ಈ ವರ್ಷ ಕೂಡ ಅದನ್ನು ಜ್ಞಾಪಿಸ್ಕೊತಾರೆ. 3 ವರ್ಷ ಆಗಿದೆ, ಬಟ್ ಈ ವರ್ಷ ಕೂಡ ಅದನ್ನು ಜ್ಞಾಪಿಸ್ಕೊತಾರೆ, ಮೆತ್ತಗೆ ಮಾಡಿಬಿಟ್ಟಿದ್ದೀರಾ ಅಂತ. ಸೊ ಅದೊಂದು ಕಡೆ ಎಲ್ಲೋ ಒಂದು ಕಡೆ ಭಯ ಐತಿ, ಯಾರಾದರೂ ಏನಾದರೂ ಮಿಸ್ಟೇಕ್ ಮಾಡಿಬಿಟ್ರೆ ಅದನ್ನು ಪ್ರತಿ ವರ್ಷ ಹೇಳ್ತಿರ್ತಾರೆ ಅಂತ. ಬಟ್ ಈ ವರ್ಷ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ನಾವು ಮಾಡಿದ್ದು ಫ್ರೈ ಮತ್ತು ಕಬಾಬ್ ಮಧ್ಯಾಹ್ನಕ್ಕೆ ಖಾಲಿ ಆಗಿಬಿಡ್ತು. ಮತ್ತೆ ಮಧ್ಯಾಹ್ನ ಮತ್ತೆ ತೊಗೊಂಡು ಬಂದು ಮತ್ತೆ ನಾವು ಇನ್ನೊಂದು ಸಲ ನಾನು ನಮ್ಮ ಅಕ್ಕ ಮಾಡಿದ್ವಿ ನೋಡಿ, ಈ ಥರ ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡಿದ್ರಲ್ಲ, ನಾನು ನಮ್ಮ ಅಕ್ಕ ಇಬ್ಬರು ಮತ್ತೆ ಮಾಡಿದ್ವಿ. ಸೊ ನಮಗೆಲ್ಲ ಎರಡೆರಡು ಕೆಲಸ ಆಯಿತು, ಮಾಡಿ ಏನು ಬೆಳಗ್ಗೆನೂ ಮಾಡಿ ಮತ್ತು ಮಧ್ಯಾಹ್ನ ಮಾಡಿದ್ದು. ಬಟ್ ಆದರೂ ಫನ್ ಎಂಟರ್ಟೈನ್ಮೆಂಟ್ ಎಲ್ಲ ಇತ್ತು ಅಂತಲೂ ಹೇಳ್ಬೋದು. ಈ ಥರ ಒಂದು ಎಲ್ಲರೂ ಸೇರೋ ಅಂಥದ್ದು ಯಾವಾಗ ಬರುತ್ತೆ ಹೇಳಿ ಅಲ್ವಾ? ಅದಕ್ಕೆ ಈ ಥರ ಜಾತ್ರೆ ಮಾಡಿದಾಗ ಯಾರೂ ಅಷ್ಟು ತಪ್ಪಿಸ್ಕೊಳ್ಳೋಕ್ಕೆ ಯಾವುದೋ ಒಂದು ರೀಸನ್ ಹೇಳಿ ಬರ್ದಿರೋಕ್ಕೆ ಯಾರೂ ಇಷ್ಟಪಡಲ್ಲ, ಎಲ್ಲರೂ ಸೇರ್ತೀವಿ. ಇನ್ನೂ ಎಷ್ಟೋ ಕ್ಲಿಪ್ಸ್ ಇದೆ, ಬಟ್ ನಾನು ಫೋನ್ ಎಲ್ಲೋ ಇಟ್ಬಿಟ್ಟು ಎಲ್ಲೋ ಮರ್ತೋಗ್ಬಿಟ್ಟಿರ್ತೀನಿ. ನಂಗೆ ಸಡನ್ನಾಗಿ ಯೂಟ್ಯೂಬ್ ಜ್ಞಾಪಕ ಬಂದಾಗ ವೀಡಿಯೋ ಮಾಡ್ತಿದ್ದೆ. ನೋಡಿ ಬಿರಿಯಾನಿ ಆಗಿತ್ವಲ್ಲ, ಸೊ ಹಾಗೆ ಎಲ್ಲರೂ ನೋಡಿ ರೊಟ್ಟಿಯಾಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಹಾಗೆ ಅಮ್ಮನವ್ರ ತವ್ರ ಮನೆ ಬಂದು nandhi ಆಗಿರೋದ್ರಿಂದ ಅಜ್ಜಿಯವ್ರದ್ದು ಹಳೆ ಕಾಲದ ಮನೆ ಇದೆ.
ಸೊ ಅದನ್ನೆಲ್ಲ ನೋಡ್ಕೊಂಬರಕ್ಕೆ ಊರೊಳಗಡೆ ಹೋಗ್ತಿದ್ದೀವಿ, ಬರ್ತೀಯಾ ಅಂತಂದರು. ಇಲ್ಲ, ನಾನು ಬರೋದಿಲ್ಲ ಅಂತಂದೆ. ಸೊ ಅದಕ್ಕೆ ಅವರೇ ಎಲ್ಲ ಹೋಗಿ ನೋಡ್ಕೊಂಡು ಬರ್ತೀವಿ, ಮನೇಲಿರಿ ಅಂತ ಎಲ್ಲ ಹೋಗ್ತಿದ್ದಾರೆ. ಆ್ಯಕ್ಚುಲಿ ಮನೆ ಇಲ್ಲ, ಅಲ್ಲೆಲ್ಲ ಬಿದ್ದೋಗಿದೆ, ಬಟ್ ಇಲ್ಲ ಸೇಲ್ಗೆ ಇಟ್ಟಿದ್ರು, ಅದು ಇನ್ನೂ ಸೇಲ್ ಆಗಿಲ್ಲ, ಇವರೇ ಕೊಡ್ತಿಲ್ಲ ಈಗ. ಸೊ ನೋಡ್ಕೊಂಬರೋಣ ಅಂದರೆ ಅಮ್ಮ ಅವ್ರಿಗೆ ಎಲ್ಲ ಊರಿನಲ್ಲಿ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋದ್ರಿಂದ, ಅವ್ರ ಮನೆ ಆಗಿರೋದ್ರಿಂದ ಗೊತ್ತಿರೋದ್ರಿಂದ ಸೊ ಎಲ್ಲರನ್ನೂ ಮಾತಾಡ್ಸ್ಕೊಂಬರ್ಬೇಕು, ಇನ್ನು ಯಾವಾಗ ಬರ್ತೀವೋ ಏನೋ ಅಂತೆಲ್ಲ ಹೇಳಿ ಹೋಗಿ ಮಾತಾಡಿಸ್ಕೊಂಡು ಬಂದರು. ಇಲ್ಲಿ ಬರಬೇಕಾದ್ರೇ ಆ ಗೇಟ್ ಹತ್ರ ಎಲ್ಲ ಗಿಡ ಇತ್ತಲ್ಲ, ಸೊ ಅಲ್ಲಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಇವ್ರು ನನ್ನ ಬಿಟ್ಟು ಎಲ್ಲ ಮಾಡಿಸ್ಕೊಂಡು ಚೆನ್ನಾಗಿ ಚೆನ್ನಾಗಿ ರೆಡಿ ಆಗಿದ್ರಲ್ಲ ಫೋಟೋ, ಅದಕ್ಕೆ ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಬರ್ತಿದ್ದಾರೆ. ಸೊ ನಾನು ಆಗ್ತಾನೆ ರೆಡಿಯಾಗೆಲ್ಲ ತಲೆ ಬಾಚ್ಕೊತಾ ಇದ್ದೆ. ಸೊ ಹಾಗೆ ಮತ್ತೆ ನಿನ್ನೆ ಹೆಂಗಿತ್ತು ವೆದರ್ ಮತ್ತೆ ಹಾಗೆ ಇತ್ತು ನೋಡಿ. ಈ ಥರ ಮಾಡಿದರು nandhi ಒಳಗಡೆ, ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ಆ ಹುಡುಗಿ ಆ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ತುಂಬಾ ಚೆನ್ನಾಗಿ ಮಾಡಿದರು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಇಷ್ಟ ಆಯಿತು ಅವ್ರು ಮಾಡಿದ್ದು, ಏನು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅದು. ಸೊ ಓವರಾಲ್ ಆಗಿ 1.5 ದಿನ 2 ದಿನ ಅಂದ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹೋಯಿತು. ಮತ್ತು ಈ ರೀತಿ ಎಲ್ಲರೂ ಯಾವಾಗ ಸಿಗ್ತೀರಿ ಗೊತ್ತಿಲ್ಲ, ಸೊ ನೋಡೋಣ. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಎಂಟರ್ಟೈನಿಂಗ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಥರ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀನಿ. ಇನ್ನಷ್ಟು ಎಂಟರ್ಟೈನ್ಮೆಂಟ್ ಲಾಗ್ನ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರನ್ನೂ ಒಬ್ಬೊಬ್ಬರೇ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಸೊ ಅಲ್ಲಿವರೆಗೂ thank you, thank you so much.